ಈ ಕೃತಿಯ ಬಗ್ಗೆ ಬಹಳ ವಿಶದವಾಗಿ ತಿಳಿ ವಿಮರ್ಶೆ ಮಾಡಿದ ಮಲ್ಲೇಪುರಂ ಜಿ ವೆಂಕಟ ಈ ಸಂದರ್ಭದಲ್ಲಿ ಅವರಿಗೆ ನೆನಪಿಗಾಗಿ ಈ ಪುಸ್ತಕವನ್ನ ಕೊಡಬೇಕು ಅಂತ ಶಿವಕುಮಾರ್ ಅಲ್ಲಿ ಕೇಳ್ಕೊತೇನೆ. ಧನ್ಯವಾದಗಳು. ಮುಂದೆ ರವಿ ಪ್ರಕಾಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಅವರಿಗೆ ಪುಸ್ತಕವನ್ನ ನೆನಪಿಗಾಗಿ ಕೊಡಬೇಕು ಅಂತ ಕೋರಿಕೆ. ಸುಬ್ರಹ್ಮಣ್ಯ ರಾಜು ಅವರು ವೇದಿಕೆ ಮೇಲೆ ಬರಬೇಕು. ಧನ್ಯವಾದಗಳು. ಧನ್ಯವಾದಗಳು. ಇನ್ನು ಕಾರ್ಯಕ್ರಮದ ಅಂತಿಮ ಓಕೆ ಹಾ ಒಮಾನ್ ಕನ್ನಡಿಗರಾಗಿ ಈಗಲೂ ಸಹ ಒಮಾನ್ನಲ್ಲಿ ವಾಸವಾಗಿರುವ ಡಾಕ್ಟರ್ ನಾಗರಾಜ್ ಅವರು ಒಂದೆರಡು ಮಾತುಗಳನ್ನು ಆಡಲು ಬಯಸಿದ್ದಾರೆ. ದಯವಿಟ್ಟು ವೇದಿಕೆ ಮೇಲೆ ಬಂದು ಮಾತಾಡಬೇಕು. ಗಣ್ಯರು ಆಸೀನರಾಗಬೇಕಾಗಿ ಕೋರಿಕೆ.
Oman Kannadigaru ಪುಸ್ತಕದ ಸಂಪಾದಕರಾದ ಪಿ ಎಸ್ ರಂಗನಾಥ್ ಅವರ ಶ್ರಮದ ಬಗ್ಗೆ ಒಂದೆರಡು ಮಾತಾಡಬೇಕಷ್ಟೇ, ಮಾತಾಡ್ತೀನಿ, ಜಾಸ್ತಿ ಹೊತ್ತು ಮಾತಾಡಲ್ಲ. ಅಂಥ ಮಹನೀಯರು ಭಾಳಷ್ಟು ಜನ ಮಾತಾಡಿದ್ದಾರೆ. ಸೊ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ ಅಂತ ಎಂಬ ಕುವೆಂಪು ವಾಣಿಯನ್ನು ಸ್ಮರಿಸುತ್ತಾ, ಆ ವಾಣಿ ಇವತ್ತು ನಿಜಕ್ಕೂ ನಿಜವಾಗಿದೆ. ಏಕೆಂತಂದರೆ ರಂಗನಾಥ್ ಅವರು ಪಟ್ಟಿರೋ ಶ್ರಮ, ಆ ಶ್ರಮಕ್ಕೆ ಇಂಥ ಮಹಾನ್ ಸಾಧಕರು ಪ್ರೊಫೆಸರ್ ಮಲ್ಲೇಪುರಂ ಜಿ ವೆಂಕಟೇಶ್ ಆಗಲಿ, ವಿಶ್ವೇಶ್ವರ ಭಟ್ರಾಗಲಿ, ಸ್ವಾಮೀಜಿಯವರಾಗಲಿ, ಮತ್ತು ನೆರೆದಿರುವಂಥ ಇಷ್ಟು ಜನ ಸಹೃದಯರು ಇಲ್ಲಿ ಅವರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ನಿಜಕ್ಕೂ ಆ ವಾಣಿ ನಿಜವಾಗಿದೆ ಅಂತ ಅನಿಸ್ತಾ ಇದೆ. ಅವರಿಗೆ ರಂಗನಾಥ್ ಅವರು ಈ ಒಮಾನ್ ಕನ್ನಡಿಗರು ಪುಸ್ತಕ, ಆ ಬೀಜಾಂಕುರ, ಆ ಆಸೆಯ ಆ ಪುಸ್ತಕ ಹೊರತರಬೇಕು ಅಂತ ಹಂಬಲ ಯಾವಾಗ ತಲೆಯಲ್ಲಿ ಎದೆಯಲ್ಲಿ ಬೀಜವಾಯಿತೋ ಗೊತ್ತಿಲ್ಲ. ಅದು ಅವರ ಕಲ್ಪನೆಯಲ್ಲಿ ಬೆಳೆದ ನಂತರ ಅವರು ನನಗೆ ಫೋನ್ ಮಾಡಿದ್ರು. ಮತ್ತು ಅವ್ರಿಗೆ ಈ ಸಂಪಾದಕರು ಇರಬೇಕಾದ ಒಂದು ಕುಶಲತೆ ಇದೆ, ಜಾಣ್ಮೆ ಇದೆ, ತಂತ್ರಗಾರಿಕೆ ಇದೆ, ಎಲ್ಲ ಇದೆ ಅವ್ರಿಗೆ. ಸೊ ಅವರು ಆ ತಾಳ್ಮೆಯಿಂದ ಎಲ್ಲರಿಗೂ ಫೋನ್ ಮಾಡ್ತಾರೆ, ಎಲ್ಲರಿಗೂ ಅವ್ರಿಗೆ ರಿಮೈಂಡರ್ ಕಳಿಸ್ತಾರೆ. ಫಸ್ಟ್ಗೆ ಅದು ಅವ್ರಿಗೆ ತಲೆಯಲ್ಲಿ ಆ ಬೀಜ ಬಿದ್ದಾಗ ಫೋನ್ ಮಾಡಿದ್ರು, ಒಂದು ಈ ಥರ ಪುಸ್ತಕ ತರೋಣ ಅಂತ ಇದ್ದೀವಿ, ಒಮಾನ್ ಬಗ್ಗೆ ಸುಮಾರು ಜನಕ್ಕೆ ಗೊತ್ತಿಲ್ಲ. ಒಮಾನ್ ಅಂದ ತಕ್ಷಣ ನಾನು ಕೂಡ ಹತ್ತು ವರ್ಷದಿಂದ ಒಮಾನ್ಗೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ನಮ್ಮ ರಾಮಾಯದಲ್ಲಿ ಎಮ್ ಎಸ್ ರಾಮಯ್ಯದಲ್ಲಿ ಎಚ್ ಒ ಡಿ ಹೇಳಿದ್ರು, ಯೆಮೆನ್ಗೆ ಯಾಕಪ್ಪ ಹೋಗ್ತೀಯ, ಅಲ್ಲಿ ತುಂಬ ಬಾಂಬ್ ಬೀಳ್ತಾ ಇರುತ್ತೆ, ತುಂಬ ಯುದ್ಧ ಪೀಡಿತ ಪ್ರದೇಶ, ಅಲ್ಲಿ ಯಾಕೆ ಹೋಗ್ತೀಯಾ ಅಂತ ಹೇಳಿದ್ರು. ಒಮಾನು ಯೆಮೆನ್ಗೆ ತುಂಬ ಡಿಫ್ರೆನ್ಸು ತುಂಬ ಜನಕ್ಕೆ ಗೊತ್ತಿಲ್ಲ. ಅದು ಅವ್ರು ಹೇಳಿದಾಗೆ ಒಮಾನ್ ಅಂತಂದರೆ ದುಬೈ ಅಂತಾರೆ ಕೆಲವರು, ಕೆಲವರು ಸೌದಿ ಅಂತಾರೆ, ಕೆಲವರು ಯೆಮೆನ್ ಅಂತಾರೆ, ಅಲ್ಲಿ ಹೋಗ್ಬಾರ್ದು ಅಂತಾರೆ. ಇವಾಗ ಆಲ್ರೆಡಿ ವಿಡಿಯೋ ಎಲ್ಲ ನೋಡಿದ್ದೀರಾ, ಎಷ್ಟು ತಾಳ್ಮೆ ಮತ್ತು ತಾಳ್ಮೆಯ ಒಳ್ಳೆಯ ದೇಶ ಅಂತೇಳಿ, ಸುಂದರ ದೇಶ ಅಂಥೇಳಿ. ಸೊ ಇದಕ್ಕೆ ಒಂದು ಕಮಿಟಿ ಮಾಡಿದ್ರು, ಒಂದು ನಾಲ್ಕು ಜನದ ಕಮಿಟಿ. ಸೊ ನನ್ನ ನನ್ನ ತಗೊಂಡ್ರು ಶಿವಪ್ರಕಾಶ್ ಅವರು ಮತ್ತು ಸುರೇಶ್ ಅವರು, ಇವ್ರು ನಾಲ್ಕು ಜನ ಒಂದು ಕಮಿಟಿ ಮಾಡಿ, ನನಗೆ ಜ್ಞಾಪಕ ಇದೆ, ಈ ಥರ ಒಂದು ಆಲೋಚನೆ ಬಂದಿದೆ, ಏನು ಅನಿಸುತ್ತೆ ಅಂತ ಹೇಳಿದ್ರು. ಇಲ್ಲ ಚೆನ್ನಾಗಿದೆ, ಒಳ್ಳೇದು ಅಂತೇಳಿ ನಾಲ್ಕು ಜನ ಒಂದು ಒಮಾನ್ನವ್ರು ಗೊತ್ತಿರುತ್ತೆ, ಆರ್ ಒ ಪಿ ಪಾರ್ಕ್ ಅಂತ ಇದೆ, ಆರ್ ಒ ಪಿ ಪಾರ್ಕಲ್ಲಿ ಒಂದು ಸಾಯಂಕಾಲ ಎಲ್ಲ ಸಿಗೋಣ ಅಂತ ಹೇಳಿದರು. ಎಲ್ಲ ಹೋದ್ವಿ ಮೀಟಿಂಗ್ಗೆ. ಅವರು ಮನೆಯಿಂದ ಪಾಪ ಅವ್ರ ಶ್ರೀಮತಿಯವ್ರಿಗೆ ಹೇಳಿ ಒಂದು ಬುಟ್ಟಿ ತುಂಬ ಒಂದು ಬಜ್ಜಿ ಬಜ್ಜಿ ಮತ್ತು ಟೀ ತೊಗೊಂಬಂದಿದ್ದಾರೆ. ನಾವು ಮೂರು ಜನ ಹೇಳಿದ್ವಿ, ಬಜ್ಜಿ ಜಾಸ್ತಿ ಆಗಲಿಲ್ಲ ನಾಲ್ಕು ಜನಕ್ಕಿದು ಅಂತ ಅಂತ ಹೇಳಿದ್ವಿ. ಈಗ ಪರವಾಗಿಲ್ಲ ತಿನ್ನಿ ನೋಡೋಣ, ಮನೆಗೆ ತೊಗೊಂಡೋದ್ರೆ ಆಯಿತು ಮಿಕ್ಕಿದ್ರು ಅಂತ ಹೇಳಿದ್ರು. ಅವ್ರು ನೀರು ತರೋಕ್ಕೆ ನಮ್ಗೆ ಆ ಕಡೆ ಹೋದ್ರು ಅವರು. ಅವ್ರು ಬರೋ ವರ್ಷಕ್ಕೆ ಹತ್ತು ಹದಿನೈದು ನಿಮಿಷ ಎಲ್ಲ ಮುಗಿಸ್ಬಿಟ್ಟಿದ್ವಿ ನಾವು ಬಜ್ಜಿನ. ಜಾಸ್ತಿ ಅಂತ ಹೇಳ್ಬಿಟ್ಟು ಎಲ್ಲ ಹೇಳಿದ್ವಿ, ಬಟ್ ಬಜ್ಜಿ ಮುಗಿಸಿದ್ವಿ. ಬಜ್ಜಿ ಅವ್ರಿಗೆ ಸಿಗಲಿಲ್ಲ ಪಾಪ ಅವ್ರಿಗೆ. ಆ ಬಜ್ಜಿ ತಿಂದು ಎಲ್ಲ ಆದರೂ ಕೂಡ, ಬಜ್ಜಿ ಎಲ್ಲ ಖಾಲಿ ಆದರೂ ಕೂಡ ಈ ಲೇಖನಗಳು ಬರಲಿಲ್ಲ. ಮೂರು ತಿಂಗಳಾಯಿತು, ಆರು ತಿಂಗಳಾಯಿತು, ಮತ್ತೆ ಫೋನ್ ಮಾಡಿದ್ರು ಪಾಪ, ಲೇಖನಗಳು ಇನ್ನೂ ಬಂದಿಲ್ಲ ಅಂತೇಳಿ. ಆ ಧ್ವನಿಯಲ್ಲಿ ಪಾಪ ಬಜ್ಜಿ ತಿಂದು ಅದು ಆದರೂ ಕೂಡ ಆ ಕೃತಜ್ಞತೆಗೋಸ್ಕರ ಆದರೂ ಲೇಖನಗಳು ಬರೀಲೇಬೇಕು ನಾವು. ಅವ್ರು ಪಟ್ಟಿರೋ ಪರಿಶ್ರಮ ಅಷ್ಟಿತ್ತು. ಎಲ್ಲರಿಗೂ ರಿಮೈಂಡರ್ ಕಳಿಸೋದು, ಅವ್ರ ಕೆಲಸಗಳ ಮಧ್ಯೆ ಒತ್ತಡಗಳ ಮಧ್ಯೆ ನಮಗೆ ಫೋನ್ಗಳು ಮಾಡೋದು, ಎಲ್ಲ ಲೇಖನಗಳು ರೆಡಿ ಆದ್ವು. ಎಲ್ಲ ಎಲ್ಲ ಲೇಖನಗಳು ರೆಡಿ ಆದಮೇಲೆ ಮತ್ತೆ ಪ್ರಕಟಣೆ ಏನು ತೊಂದರೆ ಇಲ್ಲ, ಅದೇನು ಈಸಿಯಾಗಿ ಆಗ್ಬಿಡುತ್ತೆ ಅಂತ ಹೇಳಿದ್ರು ಪಾಪ ಅವರು. ಬಟ್ ನನಗೆ ಗೊತ್ತಿತ್ತು, ನಂದು ಕವನ ಸಂಕಲನಕ್ಕೆ ಪ ಪ ಪ್ರಕಟಣೆ ಪಬ್ಲಿಷ್ ಮಾಡೋಕ್ಕೆ ಹೋದಾಗ ಅವಾಗ ಹೇಳಿದರು, ಕನ್ನಡ ಕವನ ಯಾರು ಓದ್ತಾರೆ, ಮಾಡೋಕ್ಕಾಗಲ್ಲ, ಯಾವ್ದಾದ್ರು ಕಾದಂಬರಿನೋ ಕಥೆನೋ ಇದ್ದರೆ ಮಾಡ್ತೀವಿ ಅಂತ ಹೇಳಿದ್ರು. ಸರಿ, ಎಲ್ಲೋ ಒಂದು ಕಡೆ ಮಾಡಿಸಿದ್ವಿ ಕವನ ಸಂಕಲನ. ಮತ್ತು ಕಾದಂಬರಿ ಬರೆದೆ. ಕಾದಂಬರಿ ಮತ್ತು ಅವರೇ ಪ್ರ ಪ್ರತಿಷ್ಠಿತ, ಕರ್ನಾಟಕ ಪ್ರತಿಷ್ಠಿತ ಒಂದು ಬುಕ್ ಹೌಸ್ ಇದೆ, ಅಲ್ಲಿ ಹೋಗಿ ಕೇಳಿದೆ. ಮತ್ತು ಎರಡನೇ ಸರಿ ಕಾದಂಬರಿ ಬರೆದಿದ್ದೀನಿ, ಇದು ಪಬ್ಲಿಷ್ ಮಾಡಬೇಕು ಅಂತೇಳಿ. ಅವ್ರು ಹೇಳಿದ್ರು, ಪ್ರಶಸ್ತಿ ಯಾವ್ದಾದ್ರು ಬಂದಿದೆಯಾ ಅಂತ ಕೇಳಿದ್ರು. ಇಲ್ಲ ಸರ್, ಇದೇ ಪ್ರಶ್ ಫಸ್ಟ್ ಬುಕ್ ಇದು, ಇನ್ನೂ ಪ್ರಶಸ್ತಿ ಇನ್ನೂ ರಿಲೀಸ್ ಆಗಿಲ್ಲ ಬುಕ್, ಪ್ರಶಸ್ತಿ ಎಲ್ಲಿ ಬರುತ್ತೆ ಅಂತ. ಇಲ್ಲ, ಪ್ರಶಸ್ತಿ ಬಂದರೆ ನೋಡಿ ತುಂಬ ಜನ ಓದ್ತಾರೆ, ಸೊ ಫಸ್ಟ್ಗೆ ಬುಕ್ಕೇ ಪಬ್ಲಿಷ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದ್ರು. ಆಮೇಲೆ ಆಯ್ತಪ್ಪ, ಇನ್ನೊಂದು ಸರಿ ಇದು ಪ್ರಕಟಣೆ ಮಾಡೋಣ, ಬೇರೆ ಕಡೆ ಮಾಡಿಸೋಣ, ಜ್ಞಾನಪೀಠ ಏನಾದರೂ ಬಂದರೆ ಆಮೇಲೆ ಸೆಕೆಂಡಿಗೆ ತೊಗೊಂಬರ್ತೀನಿ ನಿಮ್ಮ ಹತ್ರ ಅಂತ ಅಂದ್ಕೊಂಡು ವಾಪಸ್ ಬಂದೆ ನಾನು. ಬಟ್ ರಂಗನಾಥ್ ಅವರು ಹೇಳಿದ್ರು, ತುಂಬ ಈ ಚಿಕ್ಕ ಪಬ್ಲಿಷಿಂಗ್ ಏನು ತೊಂದರೆ ಇಲ್ಲ ನನಗೆ ಅಂತ ಹೇಳಿದ್ರು. ಬಟ್ ಆದರೆ ಅವ್ರ ಪಾಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನಂಗೆ ಗೊತ್ತು. ಸುಮಾರು ಕಡೆ ಫೋನ್ಗಳು ಮಾಡಿ ಮನೆ ಬಾಗಿಲು ಅಲ್ದಿದ್ದಾರೆ. ಇದು ತಮಗಾಗಿ ಅಲ್ಲ, ಇದು ಒಮಾನ್ ಬಗ್ಗೆ ಒಂದು ಕೈಪಿಡಿ ಬೇಕು, ಒಮಾನ್ ಬಗ್ಗೆ ಇರೋ ಒಂದು ತಪ್ಪು ಕಲ್ಪನೆ ಹೋಗ್ಲಾಡ್ಸೋಕ್ಕೆ. ಒಮಾನ್ ಅಂದರೆ ಏನು ಅಂತೇಳಿ ಎಲ್ಲರ, ನಾವು ಇದರಲ್ಲಿ ಲೇಖಕರು ಒಂದು ಇಪ್ಪತ್ತೆರಡು ಜನ ಇದ್ದೀವಿ, ಎಲ್ಲ ವೈದ್ಯರಿದ್ದಾರೆ, ಅಕೌಂಟೆಂಟ್ ಇದ್ದಾರೆ, ಟೀಚರ್ಸ್ ಇದ್ದಾರೆ, ಎಲ್ಲ ಎಲ್ಲ ವೃತ್ತಿ ಮಾಡೋರು ಇದ್ದಾರೆ. ಎಲ್ಲರ ಅನುಭವಗಳ ಮುಖಾಂತರ ಒಂದು ಒಮಾನನ್ನು ಹಿಡಿದಿಡುವ ಒಂದು ಪ್ರಯತ್ನ. ಆ ಪ್ರಯತ್ನ ತುಂಬ ಯಶಸ್ವಿಯಾಗಿ ಬಂದಿದೆ. ಬುಕ್ಕಲ್ಲಿ ತುಂಬ ಚೆನ್ನಾಗಿ ಬರೆದಿದ್ದಾರೆ, ತುಂಬ ಶ್ರಮ ಪಟ್ಟಿದ್ದಾರೆ. ಎರಡು ವರ್ಷದಿಂದ ಅವರೊಬ್ಬರೇ ಏಕಾಂಗಿಯಾಗಿ ಅವ್ರ ಕನಸು ಕಂಡು ಅದನ್ನು ಆ ಕನಸಿನ ಪ್ರತಿರೂಪವಾಗಿ ಇವತ್ತು ಈ ಫಲ ಬಿಟ್ಟು ಈ ಪುಸ್ತಕ ನಮ್ಮೆಲ್ಲರ ಮಧ್ಯೆ ಇದೆ. ಈ ಫಲವನ್ನು ಎಲ್ಲರೂ ಜನಗಳು ಓದಿ ಅದನ್ನು ಒಮಾನ್ ಬಗ್ಗೆ ಬರೋರ್ಗೊಂದು ಕೈಪಿಡಿ ಆಗಬೇಕು. ಒಮಾನ್ ಎಲ್ಲಿ ಒಮಾನ್ ದೇಶಕ್ಕೆ ಕೆಲಸಕ್ಕೆ ಬರೋರ್ಗಾಗಲಿ ಅಥವಾ ಒಮಾನ್ ದೇಶದ ಬಗ್ಗೆ ಒಂದು ಕಲ್ಪನೆ ಎಲ್ಲ ಬರಬೇಕು, ಬರೋರ್ಗೊಂದು ಕೈಪಿಡಿ ಆಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ನಂತರ ಈ ಒಮಾನ್ ಇಪ್ಪತ್ತೆರಡು ಜನ ಲೇಖಕರ ಪರವಾಗಿ ನಾನು ಅವ್ರಿಗೆ ಧನ್ಯವಾದ ಹೇಳಿಸ್ತೀನಿ. ಯಾಕೆಂತಂದರೆ ನಾನು ವೈದ್ಯರಿದ್ದೀವಿ, ಟೀಚರ್ಸ್ ಇದ್ದೀವಿ, ಇಂಜಿನಿಯರ್ಸ್ ಇದ್ದಾರೆ, ಎಲ್ಲ ವೃತ್ತಿಯಲ್ಲಿದ್ದಾರೆ. ಎಲ್ಲರನ್ನೂ ನಮ್ಮನ್ನು ಬಂಧಿಸಿರೋದು ಕನ್ನಡ. ಕನ್ನಡಕ್ಕಾಗಿ ನಾವು ಒಂದು ಸಂಘ ಮಾಡಿಕೊಂಡು, ಕನ್ನಡ ಸಂಘ ತುಂಬ ಆ್ಯಕ್ಟಿವ್ ಆಗಿದೆ. ಅಲ್ಲಿ ಕನ್ನಡದ ಪ್ರೋಗ್ರಾಮು ಮಾಡ್ತೀವಿ. ನಮ್ಮ ಇಲ್ಲಿ ನಮ್ಮ ಜನನೇ ಬೇಕಾದ್ರೆ ಸಿಕ್ಕಿರಲ್ಲ, ಆ ಥರ ಕನ್ನಡ ಪ್ರೋ ಫಂಕ್ಷನ್ಸ್ ಅಷ್ಟು ನಡೆಯುತ್ತೆ, ಹಬ್ಬಗಳು ನಡೆಯುತ್ತೆ, ಹಬ್ಬ ಹರಿದಿನ ನಡೆಯುತ್ತೆ. ಕನ್ನಡದ ಪ್ರಖ್ಯಾತ ಲೇಖಕರು ಬರ್ತಾರೆ, ಸಿನಿಮಾ ನಟರು ಬರ್ತಾರೆ, ಹಾಡುಗಾರರು ಬರ್ತಾರೆ, ಸಂಗೀತಗಾರರು, ಸ್ವಾಮೀಜಿಗಳು ಬರ್ತಾರೆ. ನಾವು ಇಲ್ಲಿ ಬೆಂಗಳೂರಲ್ಲಿದ್ದಾಗೆ ನಾವು ಹೋಗ್ತಿರ್ಲಿಲ್ಲ ಆ ಫಂಕ್ಷನ್ ಒಳಗೆ. ನಮ್ಮ ದೇಶ ಬಿಟ್ಟು ನಾವು ಬೇರೆ ಕಡೆ ಹೋದಾಗ ನಮ್ಮ ವ್ಯಾಲ್ಯೂ ಗೊತ್ತಾಗುತ್ತೆ. Value of a person is better known during his absence ಅಂತ. ನಾವು ನಮ್ಮ ದೇಶನ ಬಿಟ್ಟು ಹೊರಗಡೆ ಹೋದ್ಮೇಲೆ ಗೊತ್ತಾಗುತ್ತೆ ನಮ್ಮ ದೇಶದ ಬಗ್ಗೆ, ನಮ್ಮ ಭಾಷೆ ಬಗ್ಗೆ ನಮಗಿರೋ ಪ್ರೀತಿ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಆ ರೀತಿ ಅದರಿಂದ ಅಲ್ಲಿ ಕನ್ನಡ ಸಂಘ ತುಂಬ ಚೆನ್ನಾಗಿ ನಡೀತಾ ಇದೆ. ಅದಕ್ಕೆ ಸುಮಾರು ಜನ ಮಹನೀಯರಿದ್ದಾರೆ. ಕರುಣಾಕರ್ ರಾವ್ ಇದ್ದಾರೆ, ರಾಮಚಂದ್ರ ರಾವ್ ಇದ್ದಾರೆ, ಆಮೇಲೆ ಜಾನಕಿನಾಥ್ ಅವರು ಇದ್ದಾರೆ. ಸೊ ಈ ರೀತಿ ಬಹಳಷ್ಟು ಜನ ಕನ್ನಡಕ್ಕಾಗಿ ಹೋರಾಟ ಮಾಡಿದ್ದಾರೆ, ಕನ್ನಡಕ್ಕೋಸ್ಕರ, ಕನ್ನಡ ಸಂಘದ ಅಸ್ತಿತ್ವಕ್ಕಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ರಂಗನಾಥ್ ಅವರು ಕೂಡ ಇತ್ತೀಚೆಗೆ ಬಹಳಷ್ಟು ಲೇಖನಗಳ ಮುಖಾಂತರ ಕನ್ನಡಿಗರಿಗೆ ಒಮಾನ್ ಬಗ್ಗೆ ಒಂದು ಐಡಿಯಾ ಕೊಡೋದಕ್ಕೆ ತುಂಬ ಶ್ರಮ ಪಡ್ತಾ ಇದ್ದಾರೆ. ಈ ಕೃತಿಯ ಸಕಲ ಫಲವೂ ಕೂಡ ಅವ್ರಿಗೆ ಸಲ್ಲಿ, ಇದು ಕರ್ನಾಟಕ ಕನ್ನಡದ ನಮ್ಮ ಮನೆ ಮಾತಾಗಲಿ ಅಂತ ಹೇಳಿ ನಾನು ಆಶಿಸ್ತಾ ಈ ಅವಕಾಶ ಕೊಟ್ಟ ರಂಗನಾಥ್ ಅವ್ರಿಗೆ ಈ ಲೇಖನ ನನ್ನ ಇದರಲ್ಲಿ ಒಮಾನ್ ಓಯಸಿಸ್, ಮರಳುಗಾಡಿನ ಓಯಸಿಸ್ ಅಂತ ಲೇಖನ ಈ ತಿಂಗಳ ಮಯೂರದಲ್ಲಿ ಪ್ರಕಟ ಆಗಿದೆ ನಂದು. ಈ ಪುಸ್ತಕಕ್ಕೋಸ್ಕರ ನನಗೆ ಬರೆದ್ರು ಆ್ಯಕ್ಚುಲಿ, ಅದನ್ನು ಬರೆಸಿದ್ರು ನನ್ನ ಕೈಯಲ್ಲಿ ಅವರು. ಅದನ್ನು ಒಂದು ಎರಡು ತಿಂಗಳಿಂದ ಮಯೂರಗೆ ಕಳಿಸಿದ್ದೆ, ಅದು ಈ ತಿಂಗಳು ಬಂದಿದೆ ಕಾಕತಾಳೀಯವಾಗಿ ಈ ತಿಂಗಳ ಮಯೂರದಲ್ಲಿ ಪ್ರಕಟಣೆ ಆಗಿದೆ. ಇದಕ್ಕಾಗಿ ನಾನು ಪಿ ಎಸ್ ರಂಗನಾಥ್ ಅವರಿಗೆ ನಮ್ಮ ಎಲ್ಲ ಲೇಖಕರ ಪರವಾಗಿ, ಇಪ್ಪತ್ತೆರಡು ಲೇಖಕರ ಪರವಾಗಿ ನಾನು ಕೃತಜ್ಞತೆ ಅರ್ಪಿಸ್ತೀನಿ. ಅವ್ರಿಗೆ ಯಶಸ್ಸು ಸಿಗಲಿ ಅಂತ ಆಶಿಸ್ತೀನಿ. ಧನ್ಯವಾದಗಳು. ಜೈ ಕನ್ನಡಾಂಬೆ.
ಇವತ್ತು ನಮ್ಮ ಪುಸ್ತಕದಲ್ಲಿ ಇಪ್ಪತ್ತೆರಡು ಜನ ಅಂತ ಹೇಳಿದ್ವಲ್ಲ, ಆ ಇಪ್ಪತ್ತೆರಡು ಜನದಲ್ಲಿ ಒಂದು ಐದಾರು ಜನ ಇಲ್ಲಿ ಮಸ್ಕತ್ತಲ್ಲಿ ಮಸ್ಕತ್ನಿಂದ ಬಂದಿದ್ದಾರೆ. ಸೊ ಅವ್ರನ್ನ ನಾನು ವೇದಿಕೆ ಮೇಲೆ ಕರಿತೀನಿ. ಸೊ ಗಣ್ಯರ ಕೈಲಿ ಅವರ ಒಂದು ಪುಸ್ತಕವನ್ನು ಕೊಡೋಣ ಅಂತ, ಕೊಡುಗೆ ಥರ ನೋಡೋಣ ಅಂತ ಬಿಟ್ಟು ಹೇಳ್ತೀನಿ. ಮೊದಲನೇದಾಗಿ ನಾಗೇಶ್ ಶೆಟ್ಟಿ ಅವರು ವೇದಿಕೆ ಮೇಲೆ ಬರಬೇಕು. ಇವರು ಸಹ ನಮ್ಮ ಪುಸ್ತಕದಲ್ಲಿ ಎರಡು ಲೇಖನಗಳನ್ನು ಬರೆದಿದ್ದಾರೆ. ಕನ್ನಡ ಮತ್ತು ಅರಬಿಕ್ ಭಾಷೆಗಳಲ್ಲಿ ಸ್ವಾರಸ್ಯದ ಸಾಮ್ಯತೆ ಎನ್ನುವ ಒಂದು ಲೇಖನವನ್ನು ಬರೆದಿದ್ದಾರೆ.
ಭಾಷೆ ಅಂದರೆ ಒಂದು ಸಂಸ್ಕೃತಿ. ಸೊ ನಿರಂಜನ್ ಆರ್ ಕೆ ಅವರು ಒಂದು ಲೇಖನವನ್ನು ಬರೆದಿದ್ದಾರೆ. ಸೊ ಅವರು ಸಹ ವೇದಿಕೆ ಮೇಲೆ ಬರಬೇಕು. ಒಮಾನ್ ನನಗೆ ವಿದೇಶವೆಂದು ಅನಿಸಲೇ ಇಲ್ಲ, ಶ್ರೀ ಭೀಮ್ ನೀಲಕಂಠರಾವ್. ಇನ್ನು ಇನ್ನು ನಾಲ್ಕು, ಇನ್ನು ಮೂರು, ಇನ್ನು ಮೂರು ಬೇಕು. ವಿಶೇಷ ಚೇತನ ಮಕ್ಕಳಿಗೆ ಪಾಠ ಹೇಳಿಕೊಟ್ಟ ಧನ್ಯತಾ ಭಾವ ನನ್ನಲ್ಲಿದೆ, ಶ್ರೀಮತಿ ಸುಜಾತ ರಾಮಚಂದ್ರ ರಾವ್ ವೇದಿಕೆ ಮೇಲೆ ಬರಬೇಕು. ಜೊತೆಗೆ ನನಗೆ ಸುಮಾರು ಒಂದು ಹದಿನೈದು ವರ್ಷಗಳಿಂದ ನನ್ನ ಲೇಖನಗಳನ್ನು ಒನ್ ಇಂಡಿಯಾ ಡಾಟ್ ಕಾಮ್ನಲ್ಲಿ, ನಂತರ ಈಗ ವಿಜಯ ಕರ್ನಾಟಕ ವೆಬ್ಸೈಟಲ್ಲಿ ಸತತವಾಗಿ ಪ್ರಕಟಣೆ ಮಾಡ್ತಾ ಬಂದಿರತಕ್ಕಂಥ ನಮ್ಮ ಪ್ರಸಾದ್ ನಾಯಕ್ ಅವರು ವೇದಿಕೆ ಮೇಲೆ ಬರಬೇಕು. ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ, ಧನ್ಯವಾದಗಳು ಸರ್ ತುಂಬ ತಮಗೆ. ಹಾಂ, ನಂತರ ನಮ್ಮ ಛಾಯಾ ಸಾಹಿತ್ಯದ ಶ್ರೀಮತಿ ನಾಗಮಣಿ ಅವರು ವೇದಿಕೆ ಮೇಲೆ ಬರಬೇಕು. ಈ ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡಿ ನಮ್ಮ ನಿಮ್ಮ ಮುಂದೆ ತಂದಿದ್ದಾರೆ, ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಬನ್ನಿ ಮೇಡಮ್. ನಂತರ ಆರ್ ಆರ್ ಇಂಪ್ರೆಷನ್ ರವರ ಶ್ರೀ ರಂಗಸ್ವಾಮಿ ಅವರು ವೇದಿಕೆ ಮೇಲೆ ಬರಬೇಕು. ಈ ಒಂದು ಪುಸ್ತಕವನ್ನು ತುಂಬ ಚೆನ್ನಾಗಿ ಮುದ್ರಣ ಮಾಡಿಕೊಟ್ಟಿದ್ದಾರೆ. ಇವತ್ತಿನ ಕಾರ್ಯಕ್ರಮವನ್ನು ತುಂಬ ಸುಂದರವಾಗಿ ನಿರೂಪಣೆ ಮಾಡಿ ನಮ್ಮೆಲ್ಲರ ಯಶಸ್ವಿಗೆ ಕಾರಣರಾದ ಶ್ರೀಮತಿ ಪ್ರೇಮಾ ಜಾನಕಿನಾಥ್ರವರು ವೇದಿಕೆ ಮೇಲೆ ಬರಬೇಕು. ಅವರೊಂದು ಚಿಕ್ಕ ಒಂದು ಸನ್ಮಾನ. ಇವತ್ತಿನ ವಿಶೇಷ ವ್ಯಕ್ತಿಯಾಗಿ ಆಗಮಿಸಿರ್ತಕ್ಕಂಥ ಬ್ರಹ್ಮಾನಂದಂ ಅಸಿಸ್ಟೆಂಟ್ ಕಮಿಷನರ್ ಅವರು ಸಹ ವೇದಿಕೆ ಮೇಲೆ ಬರಬೇಕೆಂದು ಕೇಳ್ಕೊಳ್ತೀನಿ.